ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಈ ಒಂದು ತರಗತಿಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಎಸ್ ಎಂ ಕ್ಲಾಸಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ ಐಕನನ್ನು ಪ್ರೆಸ್ ಮಾಡಿ ಎಂದು ಹೇಳುತ್ತಾ, ಇವತ್ತು ನಾವು ಇದು ಇತಿಹಾಸ ವಿಭಾಗದಲ್ಲಿ ಅಂದರೆ ಅಂತಿಮ ವರ್ಷದ ಬಿ ಎ ಅಂತಿಮ ವರ್ಷದ ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂಥ ಡಿ ಎಸ್ ಸಿ ಹದಿಮೂರು ಪಠ್ಯಕ್ಕೆ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಇವತ್ತು ಒಂದು ಪ್ರಶ್ನೋತ್ತರ ಸರಣಿಯನ್ನು ನಡೆಸ್ಕೊಂಡು ಹೋಗ್ತಿದ್ದೇವೆ. ಈಗಾಗಲೇ ನಾಲ್ಕು ಭಾಗಗಳನ್ನು ನಾವು ನಮ್ಮ ಎಸ್ ಎಂ ಕ್ಲಾಸಸ್ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಯಾರು ನೋಡಿಲ್ಲ, ದಯವಿಟ್ಟು ನಮ್ಮ ಎಸ್ ಎಂ ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಸ್ನೇಹಿತರೆ. ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ನೀವು ನೋಡ್ತಾ ಹೋಗಿ ಎಂದು ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಯನ್ನು ಪ್ರಾರಂಭಿಸೋಣ. ಹಿಟ್ಲರ್ನ ನಾಜಿಸಂ ಸಿದ್ಧಾಂತವನ್ನು ಕುರಿತು ತಿಳಿಸಿ ಅಂತ ಒಂದು ಪ್ರಶ್ನೆ ಅದ. ಅಡಾಲ್ಫ್ ಹಿಟ್ಲರ್ ಎಂಬ ಹೆಸರು ಇತಿಹಾಸದಲ್ಲಿ ಭೀತಿಯ ಪ್ರತ್ಯೇಕವಾಗಿರುವಂಥದ್ದು. ಹಿಟ್ಲರ್ ಅಂದರೆ ಯುದ್ಧ. ಅಂತಹ ಒಂದು ಯುದ್ಧಕ್ಕೆ ಹೆಸರಾಗಿರ್ತಕ್ಕಂಥ ಹಿಟ್ಲರನ ಒಂದು ಇತಿಹಾಸವನ್ನು ನಾವು ನೋಡೋಣ ಸ್ನೇಹಿತರೆ. ಇವತ್ತ ಜರ್ಮನಿಯಲ್ಲಿ ಹತ್ತೊಂಬತ್ತರ ಮೂವತ್ತರ ದಶಕದಲ್ಲಿ ಉದ್ಭವಿಸಿದ ನಾಜಿಸಂ ಎಂಬ ತತ್ವವನ್ನು ಹುಟ್ಟು ಹಾಕಿದವರು ಹಿಟ್ಲರ್. ಈ ನಾಜಿಸಂ ಅಂದ್ರೇನು ಅನ್ನೋದನ್ನು ಈಗಾಗಲೇ ಒಂದು ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದ್ದೀವಿ. ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ ಮತ್ತೆ ಇವು ನೋಡಕ್ಕೆ ಬಂದರೆ ನಿಮ್ಗೆ ಇದು ಸಂಪೂರ್ಣವಾಗಿ ಅರ್ಥವಾಗ್ತದೆ ಅಂತ ಹೇಳ್ತೇನೆ. ಬನ್ನಿ ಸ್ನೇಹಿತರೆ, ನೋಡೋಣ. ಒಂದು ನಾಜಿಸಂ ಎಂಬ ತತ್ವವನ್ನು ಹುಟ್ಕಿ ಹುಟ್ಟಿ ಹಾಕಿದವರು ಯಾರಪ್ಪ ಅಂದ್ರೆ ಹಿಟ್ಲರ್ ಅನ್ನುವಂಥ ವ್ಯಕ್ತಿ. ಇದು ನ್ಯಾಷನಲ್ ಸೋಷಲಿಸ್ಟ್ ಜರ್ಮನ್ ವರ್ಕ್ಸ್ ಪಕ್ಷ ಅಥವಾ ನಾಜಿ ಪಕ್ಷದ ಮೂಲ ತತ್ವ ಎಂದು ಹೇಳ್ಬೋದು. ನಾಜಿಸಂ ಸಿದ್ಧಾಂತವು ಜಾತಿವಾದ, ರಾಷ್ಟ್ರೀಯತೆಯ ಅತಿಕ್ರಮಣ, ಸರ್ವಾಧಿಕಾರ, ಯುದ್ಧೋತ್ಪತ್ತಿ ಮತ್ತು ಯಹೂದ್ಯ ವಿರೋಧಿಯ ಮೇರೆಗೆ ನಿಂತಿರುವಂಥದ್ದು. ಆದ್ದರಿಂದ ಒಂದು ಹಿಟ್ಲರ್ನ ನಾಜಿಸಂ ಸಿದ್ಧಾಂತದ ಪ್ರಮುಖ ಅಂಶಗಳು ಯಾವುವು ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಆರ್ಯ ಜಾತಿಯ ಶ್ರೇಷ್ಠತೆ. ಹಿಟ್ಲರ್ ನಂಬಿದ್ದು ಆರ್ಯರು ಜಗತ್ತಿನ ಶ್ರೇಷ್ಠ ಜಾತಿಯವರೆಂದು. ಹಿಟ್ಲರ್ನ ಪ್ರಕಾರ ಆರ್ಯರೇ ಜಗತ್ತಿನ ಶ್ರೇಷ್ಠ ಜಾತಿಯವರು. ಇನ್ನು ಯಹೂದ್ಯರು, ಜಿಪ್ಸಿಗಳು, ಲಿಂಗಿಕ ಅಲ್ಪಸಂಖ್ಯಾತರು ಇವರೆಲ್ಲ ಅಶುದ್ಧ ಜಾತಿಗಳೆಂದು ಪರಿಗಣನೆ ಮಾಡ್ತಿರ್ತಾರೆ.
ಈ ಒಂದು ನಾಜಿಸಮ್ ಒಂದು ತತ್ವದ ಪ್ರಕಾರ ಆರ್ಯ ಜಗತ್ತಿನ ಶ್ರೇಷ್ಠ ಜಾತಿ ಆದರೆ ಯಹೂದ್ಯರು, ಜಿಪ್ಸಿಗಳು, ಲಿಂಗಿಕ ಅಲ್ಪಸಂಖ್ಯಾತರು ಇವರೆಲ್ಲ ಅಶುದ್ಧ ಜಾತಿಗಳೆಂದು ಪರಿಗಣನೆ ಮಾಡಲಾಗ್ತದೆ. ಈ ತತ್ವದ ಹಿನ್ನೆಲೆಯಲ್ಲಿ ಹೋಲೋಕಾಸ್ಟ್ ಎಂಬ ನರಹತ್ಯೆ ಕೂಡ ನಡೆಯುವಂಥದ್ದು. ಈ ಹೋಲೋಕಾಸ್ಟ್ ಎಂಬ ಒಂದು ನರಹತ್ಯೆ ಅಂದರೆ ಏನಪ್ಪ ಅಂದರೆ, ಈ ಹೋಲೋಕಾಸ್ಟ್ ಎಂಬ ಒಂದು ನಿಯಮದ ಪ್ರ ನಿಯಮದ ನಿಯಮದೊಂದಿಗೆ ಯಹೂದ್ಯರನ್ನು, ಜಿಪ್ಸಿಗಳನ್ನು, ಲಿಂಗಿಕ ಅಲ್ಪಸಂಖ್ಯಾತರನ್ನು ಈ ಹೋಲೋಕಾಸ್ಟ್ ಎಂಬ ಒಂದು ನೀತಿಯನ್ನು ಬಳಸಿ ಕೊಂದು ಹಾಕ್ತಿದ್ರು. ಇನ್ನು ಅತಿಥಿ ಅತಿ ದೇಶಾಭಿಮಾನ ಜರ್ಮನಿಯ ಮರ್ಯಾದೆಯನ್ನು ಪುನಃಸ್ಥಾಪನೆ ಮಾಡ್ತದೆ. ವರ್ಸೈಲ್ ಒಪ್ಪಂದದ ತೀವ್ರ ವಿರೋಧವನ್ನು ಉಂಟು ವ್ಯಕ್ತಪಡಿಸ್ತದೆ. ಎಲ್ಲ ಜರ್ಮನ್ ಭಾಷಿಕರನ್ನು ಒಂದೇ ರಾಷ್ಟ್ರದಲ್ಲಿ ಸೇರಿಸಬೇಕು ಅನ್ನೋ ಉದ್ದೇಶವನ್ನು ಹೊಂದಿರ್ತದೆ. ಇದು ನಾಜಿಸಮ್ದ ಉದ್ದೇಶ ಏನಪ್ಪ ಅಂದರೆ ಮೂಲ ದೇಶಾಭಿಮಾನವನ್ನು ಹುಟ್ಟುಹಾಕುವುದು. ದೇಶಾಭಿಮಾನವನ್ನು ಹುಟ್ಟಿಸ್ತಕ್ಕಂಥ ಒಂದು ಈ ನಾಜಿಸಮ್ಮು ಜರ್ಮನಿಯ ಮರ್ಯಾದೆಯನ್ನು, ಅಂದರೆ ವರ್ಸೈಲ್ ಒಪ್ಪಂದ, ಮೊದಲನೇ ಮಹಾಯುದ್ಧದಲ್ಲಿ ವರ್ಸೈಲ್ ಒಪ್ಪಂದದ ಮುಖಾಂತರ ಒಂದು ಜರ್ಮನಿಯನ್ನು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿಸ್ತಕ್ಕಂಥ ಒಂದು ಕಾರ್ಯ ನಡೆದಿರ್ತದೆ. ಇದರಿಂದಾಗಿ ಒಂದು ನಾಜಿಸಮ್ಮಿನ ಒಂದು ತತ್ವದ ಆಧಾರದ ಮೇಲೆ ಜರ್ಮನಿಯನ್ನು ಮರ್ಯಾದೆಯನ್ನು ಮತ್ತೆ ಪುನರ್ಸ್ಥಾಪನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ವರ್ಸೈಲ್ ಒಪ್ಪಂದದಲ್ಲಿ ಯಾವ ರೀತಿಯಾಗಿ ಅನ್ಯಾಯ ಆಗಿರ್ತದೋ ಆ ವರ್ಸೈಲ್ ಒಪ್ಪಂದವನ್ನು ತೀವ್ರವಾಗಿ ವಿರೋಧ ಮಾಡಲಿಕ್ಕೆ ಮುಂದಾಗ್ತಾರೆ. ಇನ್ನು ಎಲ್ಲ ಜರ್ಮನ್ ಭಾಷಿಕರು ಒಂದೇ ರಾಷ್ಟ್ರದಲ್ಲಿ ಸೇರಿಸಬೇಕು ಅನ್ನೋ ಮೂಲ ಉದ್ದೇಶವನ್ನು ಕೂಡ ಈ ಒಂದು ನಾಜಿಸಮ್ ಹೊಂದಿರುವಂಥದ್ದು. ಸರ್ವಾಧಿಕಾರಿ ಆಡಳಿತ, ಜನಪರ ಮತದಾನದ ವಿರುದ್ಧ, ಪಕ್ಷ ವಿರೋಧ, ಸ್ವತಂತ್ರ ಮಾಧ್ಯಮ, ನ್ಯಾಯಾಂಗ ಎಲ್ಲವನ್ನು ನಿಷೇಧಿಸಿ ಹಿಟ್ಲರ್ನೊಬ್ಬನೇ ನಾಯಕ. ಪ್ರಚಾರದ ಮೂಲಕ ಜನಮಾನಸ ನಿಯಂತ್ರಣ, ಯಾವುದೇ ರೀತಿಯ ಬೇರೆಯವರಿಗೆ ಆಡಳಿತವನ್ನು ಬಿಟ್ಟುಕೊಡದೆ ಅವನು ತನ್ನ ಆಸ್ಥಾನದಲ್ಲಿ ತನ್ನ ಆಡಳಿತದಲ್ಲಿ ಯಾವುದೇ ರೀತಿಯ ಕಾರ್ಯವನ್ನು ನಡಿಬೇಕಾಗಿತ್ತಪ್ಪ ಅಂದ್ರೆ ಅದು ಹಿಟ್ಲರ್ನ ನೇತೃತ್ವದಲ್ಲಿ ಮಾತ್ರ ನಡಿಬೇಕಾಗಿತ್ತು. ಈ ರೀತಿಯಾಗಿ ಹಿಟ್ಲರ್ ತನ್ನ ಸರ್ವಾಧಿಕಾರತ್ವವನ್ನು ಸರ್ವಾಧಿಕಾರತ್ವದ ಆಡಳಿತವನ್ನು ಮಾಡ್ತಿರ್ತಾನೆ. ಇನ್ನು ಆರ್ಥಿಕ ಹಾಗೂ ಸಾಮಾಜಿಕ ನಿಯಂತ್ರಣ, ಕೈಗಾರೀಕರಣದ ಮೂಲಕ ನಿರುದ್ಯೋಗ ನಿವಾರಣೆ ಮಾಡಬಹುದು. ಕಾರ್ಮಿಕರನ್ನು ನಾಜಿ ಪಕ್ಷದ ನಿಯಂತ್ರಣಕ್ಕೆ ತರುವ ಯೋಜನೆ, ಗೃಹ ಗೃಹಿಣಿಯನ್ನಾಗಿ ಮಹಿಳೆಯರ ಭೂಮಿಕೆ ಶಿಶು ಜನನ ಹೆಚ್ಚಿಸುವ ನೀತಿ.
ಅಂದರೆ ಆರ್ಥಿಕ ಹಾಗೂ ಸಾಮಾಜಿಕ ನಿಯಂತ್ರಣ ಮಾಡುವ ಒಂದು ಉದ್ದೇಶದಿಂದ ಆರ್ಥಿಕ ಅಭಿವೃದ್ಧಿ ಆಗಬೇಕಾಗಿತ್ತಪ್ಪ ಅಂದ್ರೆ ಕೈಗಾರಿಕೆಗಳು ಮೂಲ ಪಾತ್ರ ವಹಿಸ್ತವೆ. ಎಷ್ಟು ರೀತಿಯ ಉತ್ತಮವಾದ ಒಂದು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯವಾಗ್ತದೋ ಅಷ್ಟರ ಮಟ್ಟಿಗೆ ನಿರುದ್ಯೋಗವನ್ನು ನಾವು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಅಲ್ಲಿರ್ತಕ್ಕಂಥ ಕಾರ್ಮಿಕರನ್ನು ನಾಜಿಸಂ ಪಕ್ಷಕ್ಕೆ ಸೇರ್ಪಡೆ ಮಾಡಲಿಕ್ಕೆ ಯೋಜನೆಗಳನ್ನು ಹಾಕ್ಕೊಳ್ತಾರೆ. ಗೃಹಿಣಿ ಮಹಿಳೆಯರನ್ನು ಭೂಮಿಕೆ ಅಂದರೆ ಶಿಶು ಜನನ ಹೆಚ್ಚಿಸುವ ನೀತಿಯನ್ನು ಅನುಸರಿಸ್ತಾರೆ. ಹೆಣ್ಣು ಮಕ್ಕಳನ್ನು ಹೆರಿಗೆ ಯಂತ್ರಗಳಾಗಿ ಬಳಸ್ಕೊಳ್ತಾರೆ. ಒಂದು ಲೆಕ್ಕದಾಗ ಹೇಳಬೇಕಪ್ಪ ಅಂದ್ರೆ ಹೆಣ್ಣು ಮಕ್ಕಳನ್ನು ಹೆರಿಗೆ ಯಂತ್ರಗಳನ್ನಾಗಿ ಬಳಸಿಕೊಂಡು ಒಂದು ನೀತಿಯನ್ನು ಅನುಸರಿಸ್ತಾರೆ. ಇನ್ನು ಸೈನಿಕೀಕರಣ ಮತ್ತು ವಿಸ್ತರಣೆ. ಜರ್ಮನಿಯ ಭೂಮಿಯನ್ನು ವಿಸ್ತರಿಸಲು ಲೆಬೆನ್ರಾಮ್ಸ್ ಜೀವಿ ಸ್ಥಳ ಸಿದ್ಧಾಂತವನ್ನು ಅನುಸರಿಸ್ತಾರೆ. ನೆರೆ ರಾಷ್ಟ್ರಗಳ ಮೇಲೆ ಆಕ್ರಮಣ ಮಾಡ್ತಾರೆ. ಉದಾಹರಣೆಗೆ ಪೋಲ್ಯಾಂಡ್, ಫ್ರಾನ್ಸ್ ಇತ್ಯಾದಿ ರಾಷ್ಟ್ರಗಳ ಮೇಲೆ ಆಡಳಿತ ಮಾಡಿ ಅವುಗಳನ್ನು ಕಬಳಿಸ್ತಾರೆ. ಯುದ್ಧ ಸಿದ್ಧತೆಯ ಬೆಂಬಲವನ್ನು ಕೂಡ ತೋರ್ತಾರೆ. ಯಾವುದೇ ರೀತಿಯ ಕಾರಣಗಳು ಉಂಟಾದರೂ ಕೂಡ, ಯಾವುದೇ ರೀತಿಯ ಕದನಗಳು ಉಂಟಾದರೂ ಕೂಡ ನಾವು ಯುದ್ಧಕ್ಕೆ ತಯಾರಿದ್ದೀವಿ ಅನ್ನೋ ಒಂದು ಒಂದು ಬೆಂಬಲದ ಸಿದ್ಧತೆಯನ್ನು ಒಂದು ಹಿಟ್ಲರ್ನ ನಾಜಿಸಂ ಸಿದ್ಧಾಂತ ಮುಖಾಂತರ ನೋಡಬಹುದು. ಇನ್ನು ನಾಜಿಸಂ ಸಿದ್ಧಾಂತದ ಪರಿಣಾಮಗಳನ್ನು ನೋಡಬೇಕಾಗ್ತದೆ. ಜಾತಿವಾದ ಲಕ್ಷಾಂತರ ಯಹೂದ್ಯರ ಹತ್ಯೆಯನ್ನು ಮಾಡಲಾಗ್ತದೆ. ಸೈನಿಕೀಕರಣ ದ್ವಿತೀಯ ಮಹಾಯುದ್ಧದ ಆರಂಭಕ್ಕೆ ತಯಾರಿಗಳನ್ನು ನಡೆಸಿಕೊಳ್ಳಾಗ್ತದೆ. ಇನ್ನು ಸರ್ವಾಧಿಕಾರ ಪ್ರಜಾಪ್ರಭುತ್ವದ ನಾಶವನ್ನು ಮಾಡಲಿಕ್ಕಾಗ್ತದೆ. ಸರ್ವಾಧಿಕಾರವನ್ನು ಬೆಳೆಸಿಕೊಂಡು ಪ್ರಜಾಪ್ರಭುತ್ವದ ನಾಶ ಮಾಡಲಿಕ್ಕೆ ಮುಂದಾಗ್ತಾರೆ. ರಾಷ್ಟ್ರೀಯತೆ ಅತಿರೇಕ ನೆರೆ ರಾಷ್ಟ್ರಗಳ ವಿರುದ್ಧ ದ್ವೇಷ ಸಾಧಿಸಲಿಕ್ಕೆ ಮುಂದಾಗ್ತಾರೆ. ಹಿಟ್ಲರ್ನ ನಾಜಿಸಂ ಸಿದ್ಧಾಂತವು ಮಾನವತೆಯನ್ನು ಧ್ವಂಸಗೊಳಿಸ್ತದೆ. ಕ್ರೂರ ಮತ್ತು ಬಲಪಂಥೀಯ ತತ್ವವಾಗಿತ್ತು. ಇದು ಮಾನವತೆಯ ಮಾನವೀಯತೆ ಅನ್ನೋದನ್ನು ಧ್ವಂಸಗೊಳಿಸಿ ಕ್ರೂರ ಮತ್ತು ಬಲಪಂಥೀಯತೆಯನ್ನು ತತ್ವವಾಗಿಸ್ತದೆ. ಇದು ಜರ್ಮನಿಯ ಆಂತರಿಕ ಏಕತೆ ಮತ್ತು ಆರ್ಥಿಕ ಪುನರುತ್ಥಾನಕ್ಕೆ ಕಾರಣವಾಗ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ವಿನಾಶಕ್ಕೆ ಕಾರಣವಾಗಿ ಇತಿಹಾಸದಿಂದ ನಾವು ಕಲಿಯಬೇಕಾದ ಪಾಠವೆಂದರೆ ಏನಪ್ಪ ಅಂದರೆ, ಜಾತಿವಾದ, ಸರ್ವಾಧಿಕಾರ ಮತ್ತು ದೇಶ ಪ್ರಚೋದನೆ ಅನ್ನೋದು ಯಾವಾಗಲೂ ದುರಂತಕ್ಕೆ ದಾರಿ ಮಾಡಿಕೊಡ್ತದೆ ಅನ್ನೋದನ್ನು ನಾವು ಅರಿತುಕೊಳ್ಬೇಕಾಗ್ತದೆ. ನಾವು ಎಲ್ಲಿವರೆಗೆ ಜಾತಿವಾದ ಮತ್ತು ಸರ್ವಾಧಿಕಾರತ್ವ ಮತ್ತು ದ್ವೇಷ ಪ್ರಚೋದನೆ ಅನ್ನತಕ್ಕಂಥ ಕಾರ್ಯಗಳನ್ನು ಕೈಗೊಳ್ತೀವೋ ಅಲ್ಲಿವರೆಗೂ ಕೂಡ ನಾವು ದುರಂತದ ದಾರಿಯಲ್ಲಿ ನಡೀತಿದ್ದೀವಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಇಟಲಿಯ ಪ್ಯಾಸಿಸಂ ಕುರಿತು ತಿಳಿಸಿ.
ಇಟಲಿಯ ಫ್ಯಾಸಿಸಂ ಎಂಬುದು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಇಟಲಿಯಲ್ಲಿ ಬೆಳವಣಿಗೆ ಆದಿರ್ತಕ್ಕಂಥ ಒಂದು ತೀವ್ರ ರಾಷ್ಟ್ರೀಯತಾವಾದಿ ಮತ್ತು ಅಡಿಗಟ್ಟಿದ ರಾಜಕೀಯ ತತ್ವಶಾಸ್ತ್ರವಾಗಿರುವಂಥದ್ದು. ಇದರ ಪ್ರಚಾರಕ ಮತ್ತು ಪ್ರಮುಖ ನಾಯಕರಾಗಿ ಬೆನಿಟೋ ಮುಸೋಲಿನಿ ಇದ್ದ. ಇದರ ಪ್ರಚಾರಕ ಮತ್ತು ಪ್ರಮುಖ ನಾಯಕರಾಗಿ ಯಾರು ಇದ್ರಪ್ಪ ಅಂದ್ರೆ ಬೆನಿಟೋ ಮುಸೋಲಿನಿ ಎಂಬಂಥ ವ್ಯಕ್ತಿ ಇದ್ದ ಸ್ನೇಹಿತರೆ. ಇನ್ನು ಇಟಲಿಯ ಫ್ಯಾಸಿಸಮ್ನ ಒಂದು ಸಾರಾಂಶ ಯಾವ ರೀತಿಯಾಗಿತ್ತಪ್ಪ ಅಂದರೆ, ಈ ಫ್ಯಾಸಿಸಮ್ ಎನ್ನುವಂಥ ಪದ ಲ್ಯಾಟಿನ್ ಭಾಷೆಯ ಪ್ಯಾಸೆಸ್ ಎಂಬ ಪದದಿಂದ ಬಂದಿರುವಂಥದ್ದು. ಇದರ ಅರ್ಥ ಏಕತೆ ಮತ್ತು ಅಧಿಕಾರ ಅಧಿಕಾರವನ್ನು ಸೂಚಿಸುವ ಕಬ್ಬಿಣದ ಕೊಚ್ಚು ಮುದ್ದಿ. ಏನಪ್ಪ ಅಂದ್ರೆ ಏಕತೆ ಮತ್ತು ಅಧಿಕಾರವನ್ನು ಸೂಚಿಸುವ ಕಬ್ಬಿಣದ ಕೊಚ್ಚು ಮುದ್ದಿ. ಕಬ್ಬಿಣದ ಕೊಚ್ಚು ಮುದ್ದಿ ಅದೇನಪ್ಪ ಅಂದ್ರೆ ಕಬ್ಬಿಣದ ಕೊಡಲಿ ಎಂದರ್ಥ. ಇನ್ನು ಇಟಲಿಯಲ್ಲಿ ಫ್ಯಾಸಿಸಮ್ ಯಾಕೆ ಉಂಟಾಯಿತು ಮತ್ತು ಫ್ಯಾಸಿಸಮ್ ಏಕಾಏಕಿ ಉಂಟಾಗಲಿಲ್ಲ, ಆದರೆ ಇದರ ಹಿಂದೆ ಹಲವು ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಕಾರಣಗಳಿದ್ದವು. ಇನ್ನು ಮೆತ್ತಾದ ಪ್ರಜಾಪ್ರಭುತ್ವ ಸರ್ಕಾರ. ಮೊದಲ ವಿಶ್ವಯುದ್ಧದ ನಂತರ ಇಟಲಿಯಲ್ಲಿ ನಡೆದ ಸರ್ಕಾರಗಳು ದುರ್ಬಲವಾಗ್ತಾವೆ. ಹದಿಮೂರು ವರ್ಷಗಳಲ್ಲಿ ಹತ್ತು ಬದಲಾವಣೆಯ ಸರ್ಕಾರಗಳು ಬರ್ತಾವೆ. ಈ ರೀತಿಯಾಗಿ ಮೆತ್ತಾದ ಪ್ರಜಾಪ್ರಭುತ್ವ ಸರ್ಕಾರವನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಇನ್ನು ಆರ್ಥಿಕ ಬಿಕ್ಕಟ್ಟು. ಮೊದಲ ಮಹಾಯುದ್ಧದಿಂದಾಗಿ ದೇಶದಲ್ಲಿ ನಿರುದ್ಯೋಗ, ಆಹಾರದ ಕೊರತೆ, ಹಣದ ಮೌಲ್ಯ ಕುಸಿತ ಉಂಟಾಗ್ತದೆ. ಇನ್ನು ಕಾರ್ಮಿಕ ಹೋರಾಟಗಳು, ಕೃಷಿಕರ ಅಸಮಾಧಾನ ಇತ್ಯಾದಿ ಬೆಳವಣಿಗೆಗಳು ಕೂಡ ಉಂಟಾಗ್ತವೆ. ಫ್ಯಾಸಿಸಮ್ನ ಮುಖ್ಯ ಲಕ್ಷಣಗಳು ಯಾವ ರೀತಿಯಾಗಿದ್ದವಪ್ಪ ಅಂದರೆ, ತೀವ್ರ ರಾಷ್ಟ್ರೀಯತಾವಾದ, ದೇಶದ ಹೆಮ್ಮೆ, ಇತಿಹಾಸ, ಸಂಸ್ಕೃತಿಯನ್ನು ಪವಿತ್ರವೆಂದು ಪೂಜಿಸುವ ಭಾವನೆಯಾಗಿರ್ಬೋದು. ಇನ್ನು ತಾನಾಶಾಹಿ ನಾಯಕತ್ವ ಅಂತ ಬರ್ತದೆ. ಜನಪ್ರಿಯ ನಾಯಕರನ್ನು ಜೇ ದೇವತೆಗಳಂತೆ ಪೂಜಿಸುವುದು. ಮುಸೋಲಿನಿಯನ್ನು ನಾಯಕ ಎಂದು ಕರೆಸಿಕೊಳ್ತಿದ್ದ. ಮುಸೋಲಿನಂಥ ವ್ಯಕ್ತಿ ನಾಯಕ ಎಂದು ಕರೆಸಿಕೊಳ್ತಿದ್ದ. ಇಂಥ ನಾಯಕರನ್ನು ದೇವರ ರೂಪದಲ್ಲಿ ಪೂಜಿಸ್ತಕ್ಕಂಥ ಒಂದು ಈ ಫ್ಯಾಸಿಸಮ್ನ ಒಂದು ಲಕ್ಷಣ ಎಂದು ಹೇಳ್ಬೋದು. ಇನ್ನು ಪ್ರಜಾಪ್ರಭುತ್ವ ವಿರುದ್ಧ ಬಹುಪಕ್ಷೀಯ ವ್ಯವಸ್ಥೆಗೆ ವಿರುದ್ಧವಾಗಿ ಏಕಪಕ್ಷೀಯ ಆಡಳಿತವನ್ನು ಬೆಂಬಲಿಸುವುದು. ಮತ್ತು ಸೈನಿಕೀಕರಣ, ಸೈನ್ಯ ಶಕ್ತಿಯ ಪ್ರದರ್ಶನ ಮತ್ತು ಯುದ್ಧಪ್ರಿಯ ಮನೋಭಾವನೆಯನ್ನು ಬೆಳೆಸುವಂಥದ್ದು. ಸಂವಹನದ ನಿಯಂತ್ರಣ, ಪತ್ರಿಕೆ, ರೇಡಿಯೋ, ಸಿನಿಮಾ ಮುಂತಾದ ಮಾಧ್ಯಮಗಳ ಮೇಲಿನ ಸಂಪೂರ್ಣ ನಿಯಂತ್ರಣವನ್ನು ಒಂದು ಫ್ಯಾಸಿಸಮ್ ವಹಿಸಿಕೊಳ್ಳುವಂಥದ್ದು.
ವಿರೋಧಿಗಳಿಗೆ ಕ್ರೂರತೆ, ರಾಜಕೀಯ ವಿರೋಧಿಗಳನ್ನು ಬಂಧಿಸುವುದು, ಕೊಲ್ಲುವುದು ಅಥವಾ ಗುಲಾಗ್ ತರಹದ ಶಿಬಿರಗಳಿಗೆ ಕಳಿಸುವುದಾಗಿತ್ತು. ಇನ್ನು ಈ ಫ್ಯಾಸಿಸ್ಟ್ ಪಕ್ಷದ ಆಡಳಿತ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಪಾಸಿದಿ ಕಾಂಬಟ್ ಮೆಂಟೋ ಎಂಬ ಸಂಘವನ್ನು ಮುಸೋಲಿನಿ ಸ್ಥಾಪನೆ ಮಾಡ್ತಾನೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಇದನ್ನು ಫ್ಯಾಸಿಸ್ಟ್ ಪಕ್ಷ ನ್ಯಾಷನಲ್ ಫ್ಯಾಸಿಸ್ಟ್ ಪಾರ್ಟಿಯನ್ನಾಗಿ ಪರಿವರ್ತನೆ ಮಾಡಲಾಗ್ತದೆ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಮಾರ್ಚ್ ಆನ್ ರೋಮ್ ಮೂಲಕ ರಾಜಕೀಯ ಪ್ರಭಾವ ಹೆಚ್ಚಿಸಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಮಾಡುತ್ತದೆ. ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದ ಮುಸೋಲಿನಿ ನಿಜವಾದ ಅಡಿಗಟ್ಟಿದ ನಾಯಕ ಆಗಿ ದೇಶವನ್ನು ನಿಯಂತ್ರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾನೆ. ಇನ್ನು ಇದೊಂದು ಪರಿಣಾಮಗಳು, ಇದರ ಪರಿಣಾಮಗಳು ಯಾವ ರೀತಿಯಾಗಿದ್ದಪ್ಪ ಅಂದರೆ ಪ್ರಜಾಪ್ರಭುತ್ವದ ಕೊನೆ ಉಂಟು ಮಾಡ್ತದೆ. ಇನ್ನು ಜನ ಸ್ವಾತಂತ್ರ್ಯದ ನಾಶ ಮಾಡ್ತದೆ. ಇಟಲಿಯನ್ನು ಜರ್ಮನಿಯ ಹಿಟ್ಲರ್ನೊಂದಿಗೆ ಎರಡನೇ ಮಹಾಯುದ್ಧದಲ್ಲಿ ಸೇರಿಸಿದ ಪರಿಣಾಮ ದೇಶ ಭಾರಿ ಹಾನಿಗೆ ಒಳಗಾಗ್ತದೆ. ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಮುಸೋಲಿನಿ ಹತ್ಯೆಯೊಂದಿಗೆ ಫ್ಯಾಸಿಸಂ ಕೂಡ ಕುಸಿದು ಬಿಡ್ತದೆ. ಪ್ರಜಾಪ್ರಭುತ್ವವನ್ನು ಕೊನೆಗಾಣಿಸಿಬಿಡುದು, ಸರ್ವಾಧಿಕಾರತ್ವವನ್ನೇ ಬೆಳೆ ಬೆಳೆಸುವುದು, ಇನ್ನು ಜನರ ಸ್ವಾತಂತ್ರ್ಯವನ್ನು ನಾಶಗೊಳಿಸ್ತಾರೆ. ಪ್ರ ಆ ನಾಯಕ ಯಾವ ರೀತಿಯಾದ ನಿಯಮಗಳು ಹೊರಡಿಸ್ತಾರೋ ಆ ನೀ ನೀತಿ ನಿಯಮಗಳಿಗೆ ಆ ಜ ಜನರು ಬದ್ಧವಾಗಿರಬೇಕು. ಏನಾದರೂ ತಿರುಗಿ ಬಿದ್ದರಪ್ಪ ಅಂದ್ರೆ ಅವರನ್ನು ಹತ್ಯೆಗೆ ಒಳಪಡಿಸಲಾಗ್ತದೆ. ಈ ರೀತಿಯಾಗಿ ಪ್ರಜಾಪ್ರಭುತ್ವವನ್ನು ಕೊನೆಗೊಳಿಸಿ ಸರ್ವಾಧಿಕಾರತ್ವವನ್ನು ನಡೆಸಿಕೊಂಡು ಹೋಗ್ತಾರೆ. ಇನ್ನು ಈ ಒಂದು ಫ್ಯಾಸಿಸಮ್ ಏನಂದ್ರೆ ಇನ್ನೊಂದು ಸಲ ಏನು ಅಂದ್ರೆ ತೀವ್ರ ರಾಷ್ಟ್ರಪ್ರೇಮ, ಶಕ್ತಿ ಪೂಜೆ, ಪ್ರಜಾಪ್ರಭುತ್ವ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ವಿರುದ್ಧದ ಆಡಳಿತ ರೂಪ. ಇದರ ಮೂಲ ಗುರಿ ಏನಪ್ಪ ಅಂದರೆ ರಾಷ್ಟ್ರವನ್ನು ಶಕ್ತಿಶಾಲಿಯಾಗಿಸಲು ಕಠಿಣ ನಿಯಂತ್ರಣದ ಆಡಳಿತವನ್ನು ನಿರ್ಮಿಸುವುದು ಇದರ ಮೂಲ ಗುರಿಯಾಗಿರ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿವರೆಗೆ ಒಂದು ತರಗತಿಯನ್ನು ಆಲಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಎಸ್ ಎಂ ಕ್ಲಾಸಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಶೀಘ್ರದಲ್ಲಿ ಬೇಕಾದರೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರಗಳು.